ಪತ್ರಿಕಾ ರಂಗದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕ ಹಾಗಡೆ ಅವರು ಪ್ರವೃತ್ತಿಯಲ್ಲಿ ಸಮಾಜ ಸೇವಕರು. ಆನೇಕಲ್ ತಾಲೂಕಿನ ಚಿಕ್ಕ ಹಾಗಡೆ ಗ್ರಾಮದ ಡಿಎ ಯಲ್ಲಪ್ಪ ಮತ್ತು ರಾಮಕ್ಕ ಅವರ ಸುಪುತ್ರರಾದ ಡಾಕ್ಟರ್ ಚಿನ್ನಪ್ಪ ಅವರು ಕಳೆದ 25 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಸಕ್ರಿಯಗೊಂಡು ಜನಮಾನಸದಲ್ಲಿ ನೆಲೆಯೂರಿದ್ದಾರೆ. ಚಿನ್ನಪ್ಪ ಅವರು ಆನೇಕಲ್ನಲ್ಲಿ ಪೂರ್ವ ತರಬೇತಿ ಕೇಂದ್ರದಲ್ಲಿ ಪ್ರಾಥಮಿಕ ಶಿಕ್ಷಣ ಮತ್ತು ಎಎಸ್ಬಿ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರೌಢ ಶಿಕ್ಷಣ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಮುಗಿಸಿ ಗೋಪಾಲರಾಜು ಕಾಲೇಜಿನಲ್ಲಿ ಬಿಎ ಪದವಿ ಪಡೆದರು. ಶಿಕ್ಷಣದ ಬಳಿಕ ಪತ್ರಿಕೋದ್ಯಮ ವಲಯಕ್ಕೆ ಪಾದಾರ್ಪಣೆ ಮಾಡಿದರು. ಜೊತೆಗೆ ಸಮಾಜ ಸೇವೆಯಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಾಗಡೆ. ನಾನು ಆನೇಕಲ್ ತಾಲೂಕಿನ ಮುತ್ತನಲ್ಲೂರು ವಾಸದಲ್ಲಿದ್ದೀನಿ. ಈಗ ನನ್ನ ಹುಟ್ಟಿದ ಗ್ರಾಮ ಬಂದು ಆನೇಕಲ್ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕಾಗಡೆ ಗ್ರಾಮ ನಂದು. ನನ್ನ ತಂದೆಯ ಹೆಸರು ದಿವಂಗತ DA Yallappa, ನನ್ನ ತಾಯಿ ಹೆಸರು ಶ್ರೀಮತಿ ರಾಮಕ್ಕ. ನಾವು 4 ಜನ ಸಹೋದರರು, ಅದರಲ್ಲಿ ಹಿರಿಯವನು ನಾನು. ನನ್ನ ಬಾಲ್ಯದ ವಿದ್ಯಾಭ್ಯಾಸ ಒಂದು ಆನೇಕಲ್ ಪಟ್ಟಣ ಮತ್ತು ಚಿಕ್ಕಾಗಡೆಯಲ್ಲಿ ಬಾಲ್ಯದ ವಿದ್ಯಾಭ್ಯಾಸ. ಗೋಪಾಲರಾಜ ಪದವಿ ಪೂರ್ವ ಕಾಲೇಜಿನಲ್ಲಿ ನಾನು ಆ ಪದವಿಯನ್ನು ಮುಗಿಸಿರ್ತೇನೆ. ನಾನು ಮುತ್ತನಲ್ಲೂರಿನಲ್ಲಿ ಶ್ರೀಮತಿ ವೈ ಸುಜಾತ ಅವರನ್ನು ಮದುವೆ ಆಗಿದ್ದು, ನನ್ನ ಶ್ರೀಮತಿಯವರು ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುಮಾರು 5 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಸ್ತುತ ಅವರು ಸಿರಿ ಸಂಜೀವಿನಿ ಮಹಿಳಾ ಒಕ್ಕೂಟ ಅಂತೇಳಿ ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆ ಒಕ್ಕೂಟಕ್ಕೂ ಕಳೆದ ಒಂದು ವಾರದ ಹಿಂದೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಆ ಸಂಘ ಒಂದು ಅತ್ಯುತ್ತಮ ಕೆಲಸ ಮಾಡಿದೆ ಅಂತೇಳಿ 1 ಲಕ್ಷ ರೂಪಾಯಿಗಳ ಬಹುಮಾನವನ್ನು ಕೊಟ್ಟಿರ್ತಾರೆ. ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ನಾನು ಕಳೆದ 25 ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಆ ನನ್ನ ಸಮಾಜಮುಖಿ ಕೆಲಸಕ್ಕಾಗಿ ಕೇಂದ್ರ ರಾಜ್ಯ ಸರ್ಕಾರಗಳು ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡಿದೆ. ಇದರ ಜೊತೆಗೆ ನನಗೆ ಗೌರವ ಡಾಕ್ಟರೇಟನ್ನು ಕೂಡ ಬಂದಿದೆ. ಹಾಗೂ ಹಲವಾರು ಸಂಘ ಸಂಸ್ಥೆಗಳು ಬೇರೆ ಬೇರೆ ರೀತಿಯ ಪ್ರಶಸ್ತಿಗಳನ್ನು ನನಗೆ ಕೊಟ್ಟಿದೆ. ಜೊತೆಗೆ ಡಾಕ್ಟರ್ BR Ambedkar ಅವರ ಪ್ರಶಸ್ತಿ ಕೂಡ ಬಂದಿದೆ. ನವದೆಹಲಿಯಲ್ಲಿ ಮತ್ತೊಂದು ಭಾರತ ಜ್ಯೋತಿ ಪ್ರಶಸ್ತಿ ಕೂಡ ಬಂದಿದೆ. ಈ ಎಲ್ಲವೂ ಕೂಡ ನನ್ನ ಸಮಾಜಮುಖಿ ಕೆಲಸಕ್ಕೆ ಬಂದಿರತಕ್ಕಂಥದ್ದು. ಪ್ರಸ್ತುತ ನಾನು ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡಿಕೊಂಡು ನನ್ನದೇ ಆದ ಒಂದು ಪತ್ರಿಕೆಯನ್ನು ಕೂಡ ನನ್ನ ಜೀವನಾಧಾರಿಕ ಪತ್ರಿಕೆಯನ್ನು ನಡೆಸ್ಕೊಂಡು ಇಂದಿಗೂ ಕೂಡ ನಿರಂತರವಾಗಿ ಸಮಾಜಮುಖಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ.
ಚಿನ್ನಪ್ಪ ಅವರು ಸಮಾಜ ಸೇವೆಯನ್ನ ಆಯ್ಕೆ ಮಾಡಿಕೊಂಡಿದ್ರ ಹಿಂದೆ ಒಂದು ರೋಚಕ ಕಥೆ ಇದೆ. ರಕ್ತಹೀನತೆಯಿಂದ ಬಳಲುತ್ತಿದ್ದ ಇವರ ಎರಡನೇ ಸಹೋದರನನ್ನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ತುರ್ತಾಗಿ ರಕ್ತದ ವ್ಯವಸ್ಥೆ ಮಾಡಬೇಕಿತ್ತು. ಆ ಆಸ್ಪತ್ರೆಯ ಸೆಕ್ಯೂರಿಟಿ ಗಾರ್ಡ್ ಕಾಲೇಜಿನ ವಿದ್ಯಾರ್ಥಿಗಳ ಬಳಿ ಕೇಳಿ ಖಂಡಿತ ಸಹಾಯ ಮಾಡುತ್ತಾರೆ ಎಂದು ಸಲಹೆಯನ್ನಿಟ್ಟರು. ನಂತರ ಚಿನ್ನಪ್ಪ ಅವರು ಯುವಕರನ್ನ ಕೇಳಿದಾಗ ರಕ್ತದಾನ ಮಾಡಿ ಸಹೋದರನ ಜೀವ ಉಳಿಸಿದರು. ಆ ಯುವಕರಿಂದ ಪ್ರೇರಣೆ ಪಡೆದ ಚಿನ್ನಪ್ಪ ಸಮಾಜಮುಖಿ ಕೆಲಸಗಳತ್ತ ಚಿತ್ತ ಹರಿಸಿದರು.
ಯಾರು ಸ್ವಯಂ ಪ್ರೇರಿತವಾಗಿ ರಕ್ತವನ್ನು ಕೊಟ್ಟು ಜೀವನ ಉಳಿಸಿದ್ರು. ಆಗ ನನ್ನ ಮನಸ್ಸಿಗೆ ಬಂದಿದ್ದು ಅಂತ ಹೇಳಿದ್ರೆ, ನಾವೇನಾದರೂ ಮಾಡಿದ್ರೆ ಈ ರೀತಿಯಾದಂಥ ಒಂದು ಸಮಾಜಮುಖಿಯಲ್ಲಿ ತೊಡಗಿಸ್ಕೊಳೋಣ ಅಂಥೇಳಿ ನನ್ನ ಪತ್ರಿಕಾ ಧರ್ಮದ ಜೊತೆಗೆ ಸಮಾಜಮುಖಿ ಕೆಲಸವನ್ನು ಮಾಡಲಿಕ್ಕೆ ಅಂದು ಕಳೆದ 26-27 ವರ್ಷಗಳ ಹಿಂದೆ ಅಂದು ನಾನು ಧುಮುಕಿದ್ದು. ಆದರೆ ನಾನು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬಂದಾಗ ನನಗೆ ಪ್ರಶಸ್ತಿಗಳು ಬರ್ತದೆ ಅಂತ ಗೊತ್ತಿಲ್ಲ. ನಾನು ಆನೇಕಲ್ ತಾಲೂಕು, ಇಡೀ ಜಿಲ್ಲೆ, ರಾಜ್ಯಾದ್ಯಂತ ಹಲವಾರು ರೀತಿಯ ಗಿಡ ನಡ್ತಕ್ಕಂಥ ಕಾರ್ಯಕ್ರಮ, ಮತ್ತು ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು, ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನ ಆಯೋಜನೆ ಮಾಡ್ತಕ್ಕಂಥದ್ದು, ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳಾ ಕ್ರೀಡಾಕೂಟಗಳನ್ನು, ಯುವಜನರಿಗಾಗಿ ಕ್ರೀಡಾಕೂಟಗಳನ್ನು ನಡೆಸ್ಕೊಂಡು ಬರ್ತಾಯಿದೆ. ಮತ್ತು ರಾಷ್ಟ್ರೀಯ ಭಾವೈಕ್ಯತೆ, ಸುಮಾರು 18 ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರಗಳಲ್ಲಿ, ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ಜೊತೆಗೆ ನಾವೇ ನಮ್ಮದೇ ಚಿನ್ಮಯ ಸೇವಾ ಸಂಸ್ಥೆ ಅಂತಿದೆ. ನಾವು ಚಂದಾಪುರದಲ್ಲಿ ಮಹೇಶ್ ಅಂತ, ನಾವು ಮತ್ತು ನಾಗವೇಣಿ ಅಂತ ನಾವು ಮೂರು ಜನ ಒಟ್ಟುಗೂಡಿ ಈ ಸಮಾಜ ಸೇವೆ ಮಾಡೋದಕ್ಕೆ ಚಿನ್ಮಯ ಸೇವಾ ಸಂಸ್ಥೆ ಅಂತಕ್ಕಂಥ ಒಂದು ಸೇವೆ ಸಂಸ್ಥೆಯನ್ನು ಕಳೆದ 26 ವರ್ಷಗಳಿಂದ ಅದನ್ನು ಹುಟ್ಟಾಕಿ ಅದ್ರ ಮುಖಾಂತರ ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಾಗ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ನೆಹರು ಕೇಂದ್ರ ಮೊಟ್ಟ ಮೊದಲನೇದಾಗಿ ನನ್ನೆಲ್ಲ ಸೇವೆಗಳನ್ನು ಗುರುತಿಸಿ ಜಿಲ್ಲಾ ಪ್ರಶಸ್ತಿಯನ್ನು ಕೊಡ್ತು.
ಕೇಂದ್ರ ಸರ್ಕಾರದ ನೆಹರು ಯುವ ಕೇಂದ್ರ ಸಮಾಜ ಸೇವಾ ಕಾರ್ಯಕರ್ತರಾಗಿ ಸೇರ್ಪಡೆಯಾದರು. ರಾಜ್ಯಾದ್ಯಂತ ಗಿಡ ನೆಡುವ ಕಾರ್ಯಕ್ರಮ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಮಹಿಳಾ ಕ್ರೀಡಾಕೂಟ, ನಾಯಕತ್ವ ತರಬೇತಿ ಶಿಬಿರಗಳನ್ನು ಏರ್ಪಡಿಸಿ ಅದ್ಭುತ ಸಂಘಟಕ ಎನಿಸಿಕೊಂಡಿದ್ದಾರೆ. ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕ ಹಾಗಡೆ ಸಮಾಜ ಸೇವೆಗಾಗಿಯೇ ಚಂದಾಪುರದಲ್ಲಿರುವ ಮಹೇಶ್ ಮತ್ತು ನಾಗವೇಣಿಯವರ ಜೊತೆಗೂಡಿ ಚಿನ್ಮಯಿ ಸೇವಾ ಸಂಸ್ಥೆಯನ್ನ ಸಂಸ್ಥಾಪಿಸಿ ಸಾಕಷ್ಟು ಸಾಮಾಜಿಕ ಕೈಂಕರ್ಯಗಳನ್ನ ಹಮ್ಮಿಕೊಂಡು ಬರುತ್ತಿದ್ದಾರೆ. ಈ ಸಂಸ್ಥೆಯ ಮೂಲಕ 18 ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರಗಳನ್ನ ಹಮ್ಮಿಕೊಂಡಿದ್ರು. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವ ನೆಹರು ಕೇಂದ್ರ ಇವರ ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಗುರುತಿಸಿ ಜಿಲ್ಲಾ ಪ್ರಶಸ್ತಿ ನೀಡಿ ಗೌರವಿಸಿತು. ಯುವ ಸಬಲೀಕರಣ ಕ್ರೀಡಾ ಇಲಾಖೆ ರಾಜ್ಯ ಮಟ್ಟದ ಯುವ ಪ್ರಶಸ್ತಿ ನೀಡಿ ಪುರಸ್ಕರಿಸಿತು. ಕರ್ನಾಟಕದಲ್ಲಿ ನಡೆದ ರಾಷ್ಟ್ರೀಯ ಯುವ ಜನೋತ್ಸವ ಕಾರ್ಯಕ್ರಮದಲ್ಲಿ ಅಂದಿನ ಮುಖ್ಯಮಂತ್ರಿ ಸದಾನಂದ ಗೌಡರು ರಾಷ್ಟ್ರೀಯ ಯುವ ಪ್ರಶಸ್ತಿ ಪ್ರದಾನ ಮಾಡಿದ್ರು.
ನಂತರ ಸಂಸ್ಥೆಯ ಕಾರ್ಯದರ್ಶಿಗಳಾದ ಮಹೇಶ್ ಮತ್ತು ನಾಗವೇಣಿ ಅವರಿಗೂ ಸಹ ರಾಷ್ಟ್ರ ಪ್ರಶಸ್ತಿಗೆ ಪುರಸ್ಕೃತರಾದರು. ಇದರಿಂದ ಮತ್ತಷ್ಟು ಉತ್ತೇಜನಗೊಂಡ ಈ ಮೂವರು ಇನ್ನಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ನಿರತರಾದರು.
ಇವತ್ತು ಕೂಡ ಹಲವಾರು ಸಂಘ ಸಂಸ್ಥೆಗಳನ್ನು ನಾವು ಕೂಡ ಹುಟ್ಟಾಕಿದ್ವಿ, ಮತ್ತು ಬೇರೆ ಬೇರೆ ಹಲವಾರು ಶಾಲಾ ಕಾಲೇಜುಗಳಲ್ಲಿ ಒಂದು ಮೊನ್ನೆ ಹೋದ ವರ್ಷ ಸುಮಾರು 1,000 ಮಕ್ಕಳಿಗೆ ಸಂವಿಧಾನದ ಪುಸ್ತಕಗಳನ್ನು ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ಉಚಿತವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕ ಉದ್ದೇಶ ಬಾಲ್ಯದಲ್ಲೇ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸಗಳನ್ನು ಕೂಡ ನಮ್ಮ ಚಿನ್ಮಯ ಸೇವಾ ಸಂಸ್ಥೆ ಮುಖಾಂತರ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಕಳೆದ 11 ವರ್ಷಗಳಿಂದ ಚಿನ್ಮಯಿ ಸೇವಾ ಸಂಸ್ಥೆಯಿಂದ ನಿರಂತರವಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ವಿತರಿಸುತ್ತಿದ್ದಾರೆ. ಹಲವು ಶಾಲಾ ಕಾಲೇಜುಗಳಲ್ಲಿ ನಾಯಕತ್ವದ ಮತ್ತು ತರಬೇತಿ ಶಿಬಿರಗಳನ್ನು ಆಯೋಜಿಸಿದ್ದಾರೆ. 1,000 ಮಕ್ಕಳಿಗೆ ಸಂವಿಧಾನದ ಪುಸ್ತಕವನ್ನ ಉಚಿತವಾಗಿ ನೀಡಿದ್ದಾರೆ. ಅಲ್ಲದೆ ಆರ್ಥಿಕವಾಗಿ ಹಿಂದುಳಿದಿರುವ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲಾ ಶುಲ್ಕ ಮತ್ತು ಸಮವಸ್ತ್ರಕ್ಕೆ ಆರ್ಥಿಕ ನೆರವು, ಸರ್ಕಾರಿ ಶಾಲೆಗಳಿಗೆ ಡಸ್ಟ್ಬಿನ್, ಬಕೆಟ್ಗಳನ್ನು ಕೂಡ ವಿತರಿಸಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಬದ್ಧರೆಂದು ಸಾಕ್ಷೀಕರಿಸಿದ್ದಾರೆ. ಡಾಕ್ಟರ್ ಚಿನ್ನಪ್ಪ ಅವರು ಸಾಮಾಜಿಕ ಕೈಂಕರ್ಯಗಳ ಜೊತೆಗೆ ನಾಡು ನುಡಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ. 18 ಕಲಾ ಮೇಳಗಳು, ಗ್ರಾಮೀಣ ಕ್ರೀಡಾಕೂಟಗಳನ್ನ ಕೂಡ ಆಯೋಜಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ಚಿನ್ನಪ್ಪ ಮತ್ತೆ ನಾವು ಮೊದಲಿಗೆ ನೆಹರು ಯುವ ಕೇಂದ್ರದಿಂದ ನಮ್ಮ ಸೇವಾ ಕೈಂಕರ್ಯವನ್ನ ಶುರು ಮಾಡಿದ್ವಿ. ಇಲಾಖೆಯಿಂದ ಹಲವಾರು ಕಾರ್ಯಕ್ರಮಗಳು ಆಗ್ತಿತ್ತಲ್ಲ, ಆವಾಗ ನಮ್ಮ ಒಂದು ಭೇಟಿ ಆಯಿತು. ಅಲ್ಲಿ ಒಂದು ಸುಮಾರು ಒಂದು 20 ವರ್ಷದ ಹಿಂದೆ 1999 2000ದಲ್ಲಿ ಆವಾಗಿಂದ ನಮ್ಮ ಒಂದು ಒಂದು ಏನು ಬಾಂಧವ್ಯ ಏನಿದೆ ಹಾಗೆ ಮುಂದುವರ್ಕೊಂಡು ಬರ್ತಾ ಇದೆ. ಬೇರೆ ಬೇರೆ ಸಂಸ್ಥೆಗಳಲ್ಲಿ ನಾವು ಸಂಘಗಳಲ್ಲಿ ಕೆಲಸ ಮಾಡ್ತಿದ್ವಲ್ಲ, ಒಂದು ಪರಿಚಯ ಆಯಿತು, ಇಬ್ಬರ ಒಂದು ಮನೋಭಾವಗಳು ಒಂದು ಹೊಂದಾಣಿಕೆ ಆಯಿತು. ಆದ್ಮೇಲೆ ನಮ್ಮದೇ ಆದ ಒಂದು ಸಂಸ್ಥೆ ಮಾಡೋಣ ಅಂತೇಳಿ ಚಿನ್ನಪ್ಪ ಅವರು ನಾವೆಲ್ಲ ಸೇರಿಕೊಂಡು ಮತ್ತೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಾಗವೇಣಿಯವರು 3 ಜನ ಸೇರಿ ನಾವು ಒಂದು ಚಿನ್ಮಯ ಸೇವಾ ಸಂಸ್ಥೆ ಅಂತ ಮಾಡಿಕೊಂಡು ಕೇವಲ ಆನೇಕಲ್ ತಾಲೂಕು ಅಂತಲ್ಲ, ಬೆಂಗಳೂರು ನಗರ ಗ್ರಾಮಾಂತರ ಜಿಲ್ಲೆಗಳಲ್ಲೆಲ್ಲ ಸಾಕಷ್ಟು ಕಾರ್ಯಗಳು ಒಂದು 25 ವರ್ಷದಿಂದ ಅದು ಹೇಳಲಿಕ್ಕೆ ಬರೋದಿಲ್ಲ, ಅಂಕಿಅಂಶಗಳೇ ನಮ್ಮ ಊಹೆಗೂ ಮೀರಿ ಹೋಗುತ್ತೆ. ಅಷ್ಟು ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಚಿನ್ನಪ್ಪ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ತುಂಬ ತಡವಾಗೇ ಸಿಕ್ತು. ಅರ್ಹರಿಗೆಲ್ಲ ಸಾಮಾನ್ಯವಾಗಿ ತಡವಾಗಿ ಸಿಗೋದು, ಏನೇ ಆದರೂ ತಡವಾಗಿ ಸಿಗೋದು. ಕರ್ನಾಟಕದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಒಂದು ರಾಷ್ಟ್ರೀಯ ಯುವಜನ ಮೇಳ ಆಯಿತು. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಆವಾಗ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಆದಾಗ ನಮ್ಮ ಕರ್ನಾಟಕದಿಂದ ಯುವಕರು ಅಂದರೆ ನಮ್ಮ ಚಿನ್ನಪ್ಪ ಅವರು ಇವರಿಗೆ ಅಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿ ಕೊಟ್ಟರು. ತಡವಾಗಿ ಆದ್ರೂ ನಮಗೆಲ್ಲ ಸಾಕಷ್ಟು ಖುಷಿ ಆಯಿತು. ಇದಲ್ಲದೆ ಇನ್ನೂ ಹಲವಾರು ಸಂಘ ಸಂಸ್ಥೆಗಳಿಂದ ಡಾಕ್ಟರ್ BR Ambedkar Ratna award, ಸಮಾಜ ಸೇವಾ ಪ್ರಶಸ್ತಿಗಳು, ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಹೇಳಬೇಕು ಅಂದರೆ ಅವರು ಮಾಡಿರೋ ಸೇವೆಗಳಿಗೆ ಆ ಪ್ರಶಸ್ತಿಗಳು ಏನೂ ಅಲ್ಲ. ಆ ಪ್ರಶಸ್ತಿಗಳಿಗೆ ಅಂತಲೇ ಅವರು ಇದು ಮಾಡ್ತಾರೆ, ಸಾಕಷ್ಟು ಸೇವೆ ಮಾಡ್ಕೊಂಡ್ ಬರ್ತಾಯಿದ್ದಾರೆ. ನಮ್ಮ ಇತರೆ ಸಮಕಾಲೀನ ಯುವಕ ಸಂಘಗಳು ಅಥವಾ ಸಮಾಜ ಸೇವಕರು ಯಾರಿದ್ರೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ ಚಿನ್ನಪ್ಪ ನಮ್ಮ ಸ್ನೇಹಿತರು ಅಂತ ಹೇಳ್ಕೊಂಡ್ರೆ ನಮ್ಗೆ ಖಂಡಿತವಾಗಿ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ.
ವಿಭಿನ್ನ ವಿಚಾರಧಾರೆ ಹೊಂದಿರುವ ಡಾಕ್ಟರ್ ಚಿನ್ನಪ್ಪ ಅವರು ಪತ್ರಿಕಾ ರಂಗದಲ್ಲಿ ತಮ್ಮದೇ ಹೊಸ ಛಾಪು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆನೇಕಲ್ ತಾಲೂಕಿನಲ್ಲಿ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲ ಗ್ರಾಮಾಂತರದ ಚಟುವಟಿಕೆಗಳನ್ನು ಪ್ರತಿಯೊಬ್ಬರಿಗೂ ಕೂಡ ದೊಡ್ಡ ಪತ್ರಿಕೆಗಳಲ್ಲಿ ಬಿತ್ತರಣೆ ಆಗ್ಲಿಕ್ಕೆ ಸಾಧ್ಯ ಅಂಥೇಳಿ ಒಂದು ನಮ್ಮ ಮಹೇಶ್ ಮತ್ತು CR Vijayakumar ಅವರ ನೇತೃತ್ವದಲ್ಲಿ ನಮ್ಮ ಸಂಪಾದಕದಲ್ಲಿ ನನ್ನ ಬೆಂಗಳೂರು ಅಂತೇಳಿ ಕನ್ನಡ ಮಾಸಪತ್ರಿಕೆಯನ್ನು ಕಳೆದ 15 ವರ್ಷಗಳಿಂದ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾಯಿದ್ವಿ. ಇದು CR Vijayakumar ಅವರ ಸಂಪಾದಕ ಅವರು, ಮತ್ತು ನಾವು ಮುಖ್ಯಸ್ಥರು, ಮತ್ತು ಮಹೇಶ್ ಅವರು ಸಂಪಾದಕತ್ವದಲ್ಲಿ ಬರ್ತಾಯಿದ್ವಿ. ಅದು ಕೂಡ ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇಟ್ಕೊಂಡು ನಮ್ಮದು ಮೂಲ ಉದ್ದೇಶ ಏನಂದರೆ ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿಗಾಡಿನಲ್ಲಿ ನಡೀತಕ್ಕಂಥ ಸಾಮಾಜಿಕ ಮತ್ತು ಕ್ರೀಡೆ ಇತರ ಚಟುವಟಿಕೆಗಳನ್ನು ಆ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡುವ ಮುಖಾಂತರ ಒಂದು ಗ್ರಾಮಾಂತರ ಪ್ರತಿಭೆಗಳನ್ನು ಕೂಡ ಹೊರತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ, ಮತ್ತು ಸಮಾಜದಲ್ಲಿ ಇವತ್ತು ಏನಾದರೂ ಅಂಕುಡೊಂಕುಗಳನ್ನು ತಿದ್ದಬೇಕು ಅಂತಕ್ಕಂಥದ್ದು ಏನಾದರೂ ಇದೆ ಅದು ಪತ್ರಿಕಾ ಅಂಗ. ಹಾಗಾಗಿ ನಾವು ಕೂಡ ಈ ಸಮಾಜಮುಖಿಯಲ್ಲಿ ಕೆಲವು ಕೆಲಸಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪತ್ರಿಕಾ ರಂಗದಲ್ಲೂ ಕೂಡ ಒಂದಷ್ಟು ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ನಲ್ಲಿ, ಮತ್ತು ನಮ್ಮ ಸ್ವಯಂ ಉದ್ಯೋಗಕ್ಕೂ ನಮಗೆ ಜೀವನಾಧಾರಕ್ಕೂ ಕೂಡ ಇಂದಿಗೂ ಕೂಡ ಪತ್ರಿಕೆಯನ್ನು ಕೂಡ ಅವಲಂಬಿಸಿಕೊಂಡು ಕೆಲಸವನ್ನು ಮಾಡ್ತಾಯಿದ್ದೀವಿ.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂದ್ಬಿಟ್ಟು ನಾವು ಒಬ್ಬ ಪತ್ರಕರ್ತರಾಗಿ ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡಗಿಸ್ಕೊಂಡಿದ್ವಿ. ಚಿನ್ನಪ್ಪ ಚಿಕ್ಕಗಡೆಯವರು 1993ರಲ್ಲಿ ನನಗೆ ಪರಿಚಯ ಆಗಿ ಸುಮಾರು 33 ವರ್ಷಗಳ ಕಾಲ ನಿರಂತರವಾಗಿ ಒಂದು ಸ್ನೇಹ, ಆ ಸ್ನೇಹ ಯಾವ ರೀತಿ ಅಂದರೆ ಅದೊಂದು ಗಟ್ಟಿತನದಲ್ಲಿ ಬೆಳೆದಂಥ ಸ್ನೇಹ. ಆಗಿನಿಂದ 1993ರಿಂದ ಯಾವ ರೀತಿ ಇದ್ದಾರೋ ಈಗಲೂ ಕೂಡ ಅವರು ಚಿನ್ಮಯವಾಗಿ ಅಂದರೆ ಚಿಲುಮೆಯಾಗಿ ನಿರಂತರವಾಗಿ ಕೆಲಸಗಳನ್ನು, ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ಕೊಬಂದಿದ್ದಾರೆ. 1995ರಲ್ಲಿ ಅವರು ನೆಹರು ಯುವ ಕೇಂದ್ರದ ಸದಸ್ಯನಾಗಿ ಆನೇಕಲ್ ತಾಲೂಕಿನ ಕೋಆರ್ಡಿನೇಟರಾಗಿ ಕೆಲಸ ಮಾಡ್ಕೊಬಂದು ಇಡೀ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಹೆಚ್ಚು ಯುವಕ ಸಂಘಗಳನ್ನು ಸ್ಥಾಪನೆ ಮಾಡಿ ಆ ಮೂಲಕ ಯುವಕರಲ್ಲಿ ಸಂಘಟಿತರಾಗಬೇಕು, ತಮ್ಮ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟವರು ಬಹುಶಃ ಚಿನ್ನಪ್ಪನವರು ಮಾತ್ರ, ಇಡೀ ರಾಜ್ಯದಲ್ಲಿ ಅವರೊಬ್ಬರೇ ಮಾತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನನ್ನ ಹೆಸರು ರವಿಕುಮಾರ್ ಅಂತ. ಏನು ನಮ್ಮ ನಮ್ಮ ಹೋರಾಟದ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ ನಮ್ಮ ಚಿನ್ನಪ್ಪಣ್ಣವರು. ನಮ್ಮ ಚಿನ್ನಪ್ಪಣ್ಣವರು ಪ್ರತಿಯೊಂದು ಗ್ರಾಮಗಳಲ್ಲೂ ಯುವಕರನ್ನ ಎಬ್ಬರಿಸಿ, ಮಲಗಿರೋ ಯುವಕರನ್ನ ಎಬ್ಬರಿಸಿ ಇದೇ ಥರ ಏನು ಮಾಡಬೇಕು, ಇದೇ ಥರ ಸಮಾಜದಲ್ಲಿ ಬದುಕಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹುಡುಗರನ್ನು ಒಂದು ಗಣನೆ ತಗೊಂಡು ಎಲ್ಲ ನಮ್ಮ ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಲ್ಲೂ ಅವ್ರಿಗೆ ಗೊತ್ತಿಲ್ದಿರ ಯುವಕರು ಇಲ್ಲ, ಜನನೂ ಇಲ್ಲ. ಯಾರಿಗೆ ಏನೇ ಒಂದು ಸಮಸ್ಯೆ ಬಂದಾಗ ಓ ಚಿನ್ನಪ್ಪನಿಗೆ ಹೇಳಿದ್ರೆ ಇದು ಸಾಲ್ವ್ ಆಗುತ್ತೆ ಅನ್ನೋ ಮಟ್ಟದಲ್ಲಿ ಎಲ್ಲ ಕಡೆನೂ ಓಡಾಡಿ ಅವ್ರು ಇದು ಮಾಡ್ತಾರೆ. ನಾವು ಫಸ್ಟ್ ರೇಷ್ಮೆ ಹುಳ ಮೇಯಿಸ್ತಾ ಇದ್ರಿ. ಆಗ ನಮಗೆ ಸಂಘ ಸಂಸ್ಥೆ ಏನೂ ಗೊತ್ತಿರಲಿಲ್ಲ. ಸೊ ಅಂಥ ಟೈಮಲ್ಲಿ ನಮ್ಮ ಚಿನ್ನಪ್ಪಣ್ಣವರು ನಮಗೆ ಒಂದು 20 ವರ್ಷದ ಹಿಂದೆ ನಮಗೆ ಪರಿಚಯ ಆಗಿ, ಆಗಿಂದನೂ ಈಗ ನಮ್ಮ ಮಾರ್ಗದರ್ಶಕರು. ಆಮೇಲೆ ಏನೇ ಒಂದು ಸಂಘಟನೆ ಅಂತ ಏನಿದೆ ಅದಕ್ಕೆಲ್ಲ ಒಂದು ದೊಡ್ಡದಾಗಿ ಒಂದು ಬುನಾದಿ ಹಾಕ್ಕೊಟ್ಟಿದ್ದಾರೆ. ಇವತ್ತು ಅವ್ರು ಹಾಕ್ಕೊಟ್ಟಿರೋಂಥ ಬುನಾದಿಗಳೇ ನಮ್ಮ ಆನೇಕಲ್ ತಾಲೂಕಿನ ಪೂರ್ತಿ ಹುಡುಗರು ಎಲ್ಲನೂ ಒಂದು ಸ್ವಲ್ಪ ಅನುಸರಿಸ್ತಿದ್ದಾರೆ. ಅವ್ರಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ನೋಡಲ್ಲ ಅವರು. ಏನೇ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋಂಥ ಒಂದು ಉತ್ತಮ ಕೆಲಸ ಅಂತ ನಮ್ಮ ಚಿನ್ನಪ್ಪ ಅವರು ಮಾಡ್ತಾಯಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ಬಯಸ್ತೇನೆ.
ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕ ಹಾಗಡೆ ಅವರು ತಮ್ಮ ಸಮಾಜಮುಖಿ ಕೆಲಸಗಳಿಗಾಗಿ 15ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿರುವುದು ಇವರ ಸಾಧನೆಗೆ ಹಿಡಿದ ಕೈಗನ್ನಡಿ. ಇವರ ಸೇವೆಯನ್ನ ಗುರುತಿಸಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಲವು ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದೆ. ಗೌರವ ಡಾಕ್ಟರೇಟ್ ಕೂಡ ಇವರ ಮುಡಿಗೇರಿದೆ. ಇವರು ತಮ್ಮ ಸಮಾಜಮುಖಿ ಕಾರ್ಯಗಳಿಂದಾಗಿ 2009ರಲ್ಲಿ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ಹಾಗೂ 2010ರಲ್ಲಿ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ರಾಜ್ಯ ಮಟ್ಟದ ಯುವ ಪ್ರಶಸ್ತಿ, 2011ರಲ್ಲಿ ಭಾರತ ಜ್ಯೋತಿ ಪ್ರಶಸ್ತಿ ಮತ್ತು 2012ರಲ್ಲಿ ದೆಹಲಿಯಿಂದ ಡಾಕ್ಟರ್ BR Ambedkar ಪ್ರಶಸ್ತಿಗೂ ಭಾಜನರಾಗಿದ್ದಾರೆ.
ನನಗೆ ಹಲವಾರು ಸಮಾಜಮುಖಿ ಕೆಲಸಗಳಿಗೆ ಕೇಂದ್ರ ರಾಜ್ಯ ಸರ್ಕಾರಗಳು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿತ್ತು. ಪ್ರಸ್ತುತ ಇಡೀ ರಾಜ್ಯದ ಉದ್ದಗಲಕ್ಕೂ ನಂಬರ್ 1 ದಿನಪತ್ರಿಕೆಯಾಗಿ ವಿಜಯವಾಣಿ ಪತ್ರಿಕೆ ಹಲವಾರು ರಂಗಗಳಲ್ಲಿ ಇವತ್ತು ವಿದ್ಯಾರ್ಥಿಗಳಿರ್ಬೋದು, ರಾಜಕೀಯ ಎಲ್ಲ ರಂಗಗಳು ಕೂಡ ವಿಜಯವಾಣಿ ನಂಬರ್ 1 ಆಗಿ ಕೆಲಸ ಮಾಡ್ತಾಯಿತ್ತು. ಪ್ರಸ್ತುತ ನನ್ನೆಲ್ಲ ಹಲವಾರು ಪ್ರಶಸ್ತಿಗಳ ಜೊತೆಗೆ ಇನ್ನೊಂದಷ್ಟು ಸಮಾಜ ಸೇವೆ ಮಾಡಲಿಕ್ಕೆ ನೀವು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ವಿಜಯರತ್ನ ಪ್ರಶಸ್ತಿಯನ್ನು ಕೂಡ ವಿಜಯವಾಣಿ ಕೊಡ್ತಾಯಿದೆ. ಅದಕ್ಕೆ ಅದರ ತಂಡಕ್ಕೆ, ವಿಜಯವಾಣಿ ಪತ್ರಿಕೆಗೆ ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗಬೇಕಾದ್ರೆ ಅದು ಗುಣಮಟ್ಟದ ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ನಂಬಿರುವ ಡಾಕ್ಟರ್ ಚಿನ್ನಪ್ಪ ಅವರು ಮುಂದಿನ ದಿನಗಳಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಹಾಗೂ ಸರ್ಕಾರಿ ಶಾಲೆ ಮತ್ತು ಆಸ್ಪತ್ರೆಗಳಿಗೆ ಚಿನ್ಮಯಿ ಸಂಸ್ಥೆ ಮೂಲಕ ಅಭೂತಪೂರ್ವ ಕೊಡುಗೆ ನೀಡಬೇಕೆಂಬ ಇಂಗಿತದೊಂದಿಗೆ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದಾರೆ. ಪ್ರಸ್ತುತ ಶಿಕ್ಷಣ ವ್ಯಾಪಾರೀಕರಣವಾಗಿದೆ, ಶಿಕ್ಷಣದಲ್ಲಿ ಮೌಲ್ಯಗಳು ಕುಸಿಯುತ್ತಿದೆ. ಹಾಗಾಗಿ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ಮುಂದಿನ ದಿನಗಳಲ್ಲಿ ಚಿನ್ಮಯಿ ಸಂಸ್ಥೆ ವತಿಯಿಂದ ಇನ್ನೂ ಹೆಚ್ಚಿನ ಕೊಡುಗೆ ನೀಡಲು ಸನ್ನದ್ಧರಾಗಿದ್ದೇವೆ ಎನ್ನುತ್ತಾರೆ ಡಾಕ್ಟರ್ ಚಿನ್ನಪ್ಪ.
ಇದರೊಂದಿಗೆ ಶಾಲಾ ಕಾಲೇಜುಗಳಲ್ಲಿ ಯುವ ಜನರಿಗೆ ಪರಿಸರ, ಕ್ರೀಡೆ, ಕಲೆ, ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡಲು ಅಣಿಯಾಗಿದ್ದಾರೆ. ಇಡೀ ಜೀವನವನ್ನೇ ಸಮಾಜ ಸೇವೆಗಾಗಿ ಮುಡಿಪಾಗಿಟ್ಟಿರುವ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕ ಹಾಗಡೆ ಅವರ ಸಮಾಜ ಸೇವೆ ಉತ್ತುಂಗಕ್ಕೇರಲಿ, ಇತರರಿಗೆ ಮಾದರಿಯಾಗಲಿ ಎಂದು ಆಶಿಸುತ್ತಾ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕ ಹಾಗಡೆ ಅವರಿಗೆ ಪ್ರತಿಷ್ಠಿತ Vijayaratna International ಅವಾರ್ಡ್ ನೀಡಿ ಗೌರವಿಸಲಾಗುತ್ತಿದೆ.